ಎಲ್ರಿಗೂ ನಮಸ್ತೆ. ನೋಡಿ, ಇವಾಗಿನ ಒಂದು ಕಾಲದಲ್ಲಿ ನಿಧಿ ಸಿಕ್ಕಿರುವಂತಹ ಘಟನೆ ನಡೆದಿದೆ. ಅದು ಎಲ್ಲಿ ಅಂದ್ರೆ ಗದಗ್ ಜಿಲ್ಲೆಯ ಲಕ್ಕುಂಡಿ ಗ್ರಾಮದಲ್ಲಿ. ಸೊ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಪತ್ತೆಯಾಗಿದೆ. ಮನೆ ಅಡಿಪಾಯ ಅಗಿತಾ ಇದ್ರಂತೆ. ಈ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಈ ಮಡಿಕೆಯಲ್ಲಿ ಚಿನ್ನಾಭರಣಗಳು ಸಿಕ್ಕಿಬಿಟ್ಟಿವೆ. ಗ್ರಾಮದಲ್ಲಿ ಸಿಕ್ಕಿರುವಂತದ್ದು ಮನೆ ಅಡಿಪಾಯ ತೆಗೆಯುವಂತಹ ಸಂದರ್ಭದಲ್ಲಿ ನಿಧಿ ಪತ್ತೆಯಾಗಿದೆ. ಅಂದಾಜು 1 ಕೆಜಿಯ ಚಿನ್ನಾಭರಣಗಳು ದೊರಕಿರುವಂತದ್ದು ಅಂತ ಹೇಳ್ತಾ ಇದ್ದಾರೆ. ಗಂಗವ್ವ ರಿತ್ತಿ ಎಂಬುವರ ಮನೆಯಲ್ಲಿ ಸಿಕ್ಕಿದೆ. ಹಿತ್ತಾಳೆ ತಂಬಿಗೆ ಅಂತೆ. ಸೊ 2 ಸರ ಸಿಕ್ಕಿದೆ. 18 ಬಿಲ್ಲೆಗಳು. ಬಿಲ್ಲೆಗಳು ಅಂದ್ರೆ ಕಾಯಿನ್ ರೀತಿಯಾಗಿ ಇರುತ್ತೆ, ರೌಂಡ್ ಬರುತ್ತಲ್ಲ, ಸೊ ಅದು. ಸೊ ಕಾಲ್ಗೆಜ್ಜೆ, ಖಡ್ಗ ಸೇರಿ ಇನ್ನಿತರ ಚಿನ್ನ ಒಡವೆಗಳು ಪತ್ತೆಯಾಗಿವೆ. ಪುರಾತತ್ವ ಇಲಾಖೆ ಅಧಿಕಾರಿಗಳಿಂದ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದು ಯಾವ ಕಾಲದಲ್ಲಿ ಸೇರಿತ್ತು, ಏನು ಎತ್ತ ಅಂತೇಳಿ ಸೊ ಹುಡುಕುವ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಏನಂದ್ರೆ 18 ಬಿಲ್ಲೆಗಳು ಅಂದ್ರೆ ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಸೊ ರೌಂಡ್ ಆಗಿ, ಸೊ ಅದು ಕಾಯಿನ್ಗಳು. ಅದನ್ನ ಪ್ರಾಂಪ್ಟ್ ಆಗಿ ತಂದು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ಚಿನ್ನದ ರೇಟ್ ಎಷ್ಟು ಜಾಸ್ತಿ ಇದೆ ಅಂತೇಳಿ ನಿಮ್ಗೆಲ್ಲ ಗೊತ್ತೇ ಗೊತ್ತು. ಸೊ ಅದನ್ನು ಕರಗಿಸಿ ಅವ್ರು ಏನಾದ್ರೂ ಮಾಡ್ಕೋಬೋದಿತ್ತು. ಸೊ ಅದನ್ನೆಲ್ಲ ಬಿಟ್ಟು ಅವರು ಸರ್ಕಾರಕ್ಕೆ ಹಿಂತಿರುಗಿಸಿದ್ದಾರೆ. ನಿಜಕ್ಕೂ ಒಳ್ಳೆ ಮನಸ್ಸಿರುವಂತಹ ಗಂಗವ್ವ. ಈ ಸುದ್ದಿ ಎಲ್ಲಾ ಕಡೆನೂ ಕುತೂಹಲ ಮತ್ತು ಆಶ್ಚರ್ಯಕ್ಕೆ, ಸಂಚಲನಕ್ಕೆ ಕಾರಣವಾಗಿದೆ. ನಿಧಿ ಸಿಕ್ಕರೆ ವಿಧಿ ಬಿಡಲ್ಲ ಅಂತ ನಂಬಿದ ಆ ಬಡಪಾಯಿ ಕುಟುಂಬಕ್ಕೆ ಸರ್ಕಾರ ಮನೆ ನಿರ್ಮಿಸಿ ಏನಾದ್ರೂ ಜೀವನಾಧಾರಕ್ಕೆ ಸಹಾಯ ಮಾಡಬೇಕಾಗಿ ಸೊ ವಿನಂತಿ ಕೂಡ ಗಂಗವ್ವನವರು ಮಾಡ್ಕೊಂಡಿದ್ದಾರೆ. ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ, ಏನಾದ್ರೂ ಸಹಾಯ ಮಾಡಿ ಅಂತೇಳಿ. ಹೌದು, ನಿಜ. ಈಗಿನ ಕಾಲದಲ್ಲಿ ಯಾರು ಈ ತರ ನ್ಯಾಯವಾಗಿ ಯಾರಿರ್ತಾರೆ ಹೇಳಿ? ಸೊ ಹಾಗಿದ್ರೆ ಸರ್ಕಾರಕ್ಕೆ ಮನವಿ ಮಾಡಿದ್ರಲ್ಲಿ ತಪ್ಪೇನಿಲ್ಲ, ಗಂಗವ್ವ ಅವರಿಗೆ ಸಹಾಯ ಆಗ್ಲೇಬೇಕು ಅಲ್ವಾ? ಇದಕ್ಕೆ ನೀವೇನ್ ಹೇಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಆ ಚಿನ್ನಾಭರಣಗಳನ್ನು ನೋಡಿದ್ರೆ ಆಗಿನ ಕಾಲದ ಬಂಗಾರ ಅದು ಎಷ್ಟು ಒರಿಜಿನಲ್ ಆಗಿರುತ್ತೆ ಅಂದ್ರೆ ತುಂಬಾನೇ ಪ್ಯೂರ್ ಆಗಿರುತ್ತೆ. ಹೇಳ್ಬೇಕಂದ್ರೆ ಆಶ್ಚರ್ಯನೇ ಇದು. ಸೊ ನಿಧಿ ಸಿಕ್ಕಿದೆ ಅಂದ್ರೆ ಎಂಥವ್ರಿಗೂ ಕೂಡ ಆಶ್ಚರ್ಯನೇ. ಏನ್ ಈ ಮಡಕೆ ಇದೆಯಲ್ಲ, ಸೊ ಇದು ಹಿತ್ತಾಳಿ ಮಡಕೆ. ಈ ಮಡಕೆಯಲ್ಲಿ ಪೂರ್ತಿಯಾಗಿ ಈ ಚಿನ್ನಾಭರಣಗಳು ಇವೆ. ಸೊ ತುಂಬಾನೇ ಲಾಂಗ್ ಸರ ಒಂದು ಎರಡಿದೆ, ಕಾಲ್ಗೆಜ್ಜೆ ಇದೆ, ಹಾಗೇನೆ ಬಿಲ್ಲೆಗಳು ಒಂದು 18 ಬಿಲ್ಲೆಗಳು, ಖಡ್ಗ, ಸೊ ಇನ್ನಿತರ ಚಿಕ್ಕ ಪುಟ್ಟ ಚಿನ್ನಾಭರಣಗಳು ಇದೆ.
ಸೊ ನೋಡಿ, ಆಶ್ಚರ್ಯನೇ ಅಲ್ವಾ? ಈಗಿನ ಕಾಲದಲ್ಲಿ ಮನೆ ಅಡಿಪಾಯ ಸಿಗುವಂತಹ ಸಂದರ್ಭದಲ್ಲಿ ಸಿಕ್ಕಿರುವಂಥದ್ದು. ಏನ್ ದೇವಸ್ಥಾನದ ಕೆಲಸಗಳಲ್ಲಿ ತೊಡಗಿದ್ದಾದ ಸಂದರ್ಭದಲ್ಲಿ ಸಿಕ್ಕಿರುವಂಥದ್ದಲ್ಲ, ಮನೆ ಅಡಿಪಾಯ ತೆಗೆಯುವಾಗ ಸಿಕ್ಕಿರುವಂಥದ್ದು ಅಂತೇಳಿ ಹೇಳಲಾಗಿದೆ. ಸೊ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿ. ಸೊ ಮುಂದಿನ ಒಂದು ವಿಶೇಷವಾಗಿರುವಂಥ ಟಾಪಿಕ್ ಒಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಹಾಗೆಯೇ ಹೊಸಬ್ರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್.